ಸೂಟ್ ಯಾವ್ದಪ್ಪ, ನೀನ್ ಹಾಕಿರೋ ಬಟ್ಟೆ ಅದಪ್ಪ, ನೀನ್ ಹಾಕಿರೋ ಪಾರ್ಲಿಮೆಂಟ್ ಅಲ್ಲಿ ಕುಂತಿದೆಯಲ್ಲಪ್ಪ ಕುರ್ಚಿ ಯಾರಪ್ಪ ಕೊಟ್ಟಿರೋದು? ಬಾಬಾ ಸಾಹೇಬ್ರು ಕೊಟ್ಟಿರೋಂತ ಕುರ್ಚಿ. ಅಮಿತ್ ಶಾ ಅವರೇ, ಒಂದು ಎಚ್ಚರಿಕೆ ಇರಲಿ. ನೀವು ಕೊಟ್ಟಿರಂತ ಅವಳನಕಾರಿನ ಕೂಡ್ಲೆ ಬಾಬಾ ಸಾಹೇಬ್ರ ಫೋಟೋ ಭಾವಚಿತ್ರ ಇಟ್ಟು ಕ್ಷಮಾರ್ಪಣೆ ಕೇಳ್ಬೇಕು. ಕೇಳಲಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಜಾಸೇನೆ ನಿನ್ನ ವಿರುದ್ಧ ಹೋರಾಟ ಮಾಡ್ಬೇಕಾಗ್ತದೆ, ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ. ಎಚ್ಚರಿಕೆಯಲ್ಲಿ ಅಮಿತ್ ಶಾ ಅವರೇ. ಮತ್ತೆ ಕೇಂದ್ರ ಮಂತ್ರಿಗೊಂದು, ಈ ದೇಶದ ಮಂತ್ರಿಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅಮಿತ್ ಶಾ ಅವ್ರ ಏನಾದ್ರೂ ನೀವು ಸಮರ್ಸ್ಕೊಂಡ್ರೆ ಇಡೀ ದೇಶದಲ್ಲಿ ದಲಿತ ಪರ ಸಂಘಟನೆ, ಇಡೀ ದಲಿತರು ನಾವು ಎಷ್ಟು ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇರುವಂತ ಹೊಂದಿರುವಂತರು, ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ನೀನು ಏನ್ ಏನ್ ಪರಿಣಾಮ ಕಳಿಸಿದೀವೋ ಅದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಅದೇ ಪರಿಣಾಮ ಬರುತ್ತೆ. ಕೂಡಲೇ ಅಮಿತ್ ಶಾ ಅವರನ್ನು ಕೇಂದ್ರ ಗೃಹ ಸಚಿವರನ್ನ ವಜಾ ಮಾಡ್ಬೇಕು. ವಜಾ ಮಾಡ್ದಲ್ಲೇ ಇದ್ರೆ ಈ ನಾವೇನು ಮುಂಬರುವ ಚುನಾವಣೆಯಲ್ಲಿ ತಕ್ಕ ಪಾಠ ಶಿಕ್ಷೆ ಕಲಿಸ್ಬೇಕಾಗುತ್ತೆ ಮಾನ್ಯ ನರೇಂದ್ರ ಮೋದಿ ಅವರ. ಎಚ್ಚರಿಕೆ ಇರಲಿ. ಕೂಡಲೇ ಅಮಿತ್ ಶಾ ಅವ್ರನ್ನ ಈಗ ಗೃಹ ಮಂತ್ರಿ, ಕೇಂದ್ರ ಸರ್ಕಾರ ಅಂಬೇಡ್ಕರ್ ದಿನನಿತ್ಯ ಅವಮಾನ ಆಗ್ತಾ ಇದೆ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕೂಡಲೇ ಅಂಬೇಡ್ಕರ್ಗೆ ಎಲ್ಲಿ ಅವಮಾನ ಆದ್ರೂ ನಮ್ಮ ದಲಿತ ಪರ ಸಂಘಟನೆ ಇಡೀ ಇಮ್ಮಿಡಿಯೇಟ್ಲಿ ಹೋರಾಟ ಮಾಡಕ್ ಸಿದ್ಧವಾಗ್ತೀವಿ. ಕೂಡಲೇ ಹೇಳ್ತಾ ಇದ್ದೀನಿ, ಇವಾಗ ಏನ್ ಅಂಬೇಡ್ಕರ್ ಅವಮಾನ ಆಗಿದೆ ಅದನ್ನು ಕೂಡಲೇ ಅಮಿತ್ ಶಾ ಅವ್ರನ್ನ ಗಡೀಪಾರ್ ಮಾಡ್ಬೇಕು. ಅವನೊಬ್ಬ ಅನಾಲಯಕ, ಅವನೊಬ್ಬ ರೌಡಿ. ಗಡೀಪಾರ್ನಲ್ಲಿ ಇದ್ದಂತ ಇವತ್ತು ಸಂವಿಧಾನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ನೀನ್ ಪಾರ್ಲಿಮೆಂಟ್ ಅಲ್ಲಿ ಗೊತ್ತಣ ಕಣಪ್ಪ, ನಿಮ್ಮ ಅಪ್ಪನ ಆಸ್ತಿ ನಮ್ಮ ಅಪ್ಪನ ಆಸ್ತಿ ನೀನ್ ತಗೊಂಡಿರೋ, ನಿಮ್ಮ ಅಪ್ಪನ ಆಸ್ತಿ ನಾವು ತಗೊಂಡಿಲ್ಲ ಅಮಿತ್ ಶಾ. ಕೂಡ್ಲೆ ಬಾಬಾ ಸಾಹೇಬ್ರ ಭಾವಚಿತ್ರ ಇಟ್ಟು ನೀನು ಕ್ಷಮಾರ್ಪಣೆ ಕೇಳಲಿಲ್ಲ ಅಂದ್ರೆ ಇಡೀ ರಾಜ್ಯದ ಕರ್ನಾಟಕದಲ್ಲಿ ಎಲ್ಲೇ ಬಂದ್ರು ನಿನ್ಗೆ ಮಸಿ ಬಳಿಯುವಂತ ಕೆಲಸ ದಲಿತ ಪರ ಸಂಘಟನೆ ಮತ್ತೆ ನಮ್ಮ ಎಲ್ಲಾ ನಾಯಕರು ಮಾಡ್ತೀವಿ. ಈ ಕೂಡ್ಲೆ ನಿನ್ನ ರಾಜೀನಾಮೆ ಕೊಡ್ಬೇಕು. ಅಂಬೇಡ್ಕರ್ ಕೊಟ್ಟಿರಂತ ಸಂವಿಧಾನದ ಅಡಿಯಲ್ಲಿ ನೀನೊಬ್ಬ ಕೇಂದ್ರ ಮಂತ್ರಿ. ಕೂಡ್ಲೆ ಅಮಿತ್ ಶಾ ಅವರೇ ಎಚ್ಚರಿಕೆ ಇರ್ಲಿ. ನೀನ್ ಹಾಕಿರೋಂತ ಶೂಟು, ನೀನ್ ಹಾಕಿರೋಂತ ಪೆನ್ನು ಅಂಬೇಡ್ಕರ್ ಕೊಟ್ಟಿರೋಂತ ಭಿಕ್ಷೆ ಜ್ಞಾಪನ ಇರ್ಲಿ ಅಮಿತ್ ಶಾ. ನೀನ್ ಈ ಕೂಡ್ಲೆ ರಾಜೀನಾಮೆ ಕೊಡ್ಬೇಕು. ರಾಜೀನಾಮೆ ಕೊಡ್ಲಿಲ್ಲ ಕರ್ನಾಟಕದಲ್ಲಿ ಯಾವುದೇ ಮೂಲೆಗೆ ಬಂದ್ರು ನೀನ್ ಮಸಿ ಬಳಿ ಅಂತ ಕೆಲಸ ನಮ್ಮ ದಲಿತ ಪರ ಸಂಘಟನೆ ಮಾಡ್ತದೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅಮಿತ್ ಶಾ ಅವರೇ, ಯಾರು ಸತ್ರೆ ಅಂಬೇಡ್ಕರ್ ಕೊಟ್ಟಿರೋಂತ ಶಿಕ್ಷೆ, ಅಂಬೇಡ್ಕರ್ ಕೊಟ್ಟಿರೋಂತ ಸಂವಿಧಾನದಲ್ಲಿ ಇವತ್ತು ನೀನು ಒಬ್ಬ ಮಂತ್ರಿ ಆಗ್ತೀಯಾ? ಅಂಬೇಡ್ಕರ್ ಕೊಟ್ಟಿರೋಂತ ಒಂದು ಸೂಟು ಬೂಟು ಹಾಕೊಂಡು ನೀನು ಹೋಗಿ ಅಂಬೇಡ್ಕರ್ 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 ಅಂದ್ರೆ ಫ್ಯಾಷನ್ ಅನ್ನೋ ಒಂದು ಬಹಳ ಮಾತು ಬಳಸ್ತೀಯ ಅಂದ್ರೆ ನೀನು ನ್ಯಾಚಿಗೇಡ್ಬೇಕು, ನ್ಯಾಚಿಗೇಡಾಗಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಇಡೀ ದೇಶನೇ ಸುತ್ತುವಂತ ಒಬ್ಬ ವ್ಯಕ್ತಿ ಅನಾಲಾಯಕ ವ್ಯಕ್ತಿ ನೀನು, ಆಯ್ತಾ? ವ್ಯಕ್ತಿ ಅಂತ ನಾವ್ ಹೇಳಕ್ಕಾಗಲ್ಲ, ನೀನು ಅನಾಲಾಯಕ ಅಮಿತ್ ಶಾ. ಕೂಡ್ಲೆ ನಮ್ಗೆ ನಮ್ಮ ಒತ್ತಾಯ ಏನಂದ್ರೆ ಇಡೀ ರಾಜ್ಯದಲ್ಲಿ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಜಾಸೇನೆ ಸಾಂಕೇತಿಕ ಹೋರಾಟ ಮಾಡ್ತಾ ಇದೆ. ಮುಂದೆ ಅಮಿತ್ ಶಾ ಅವರೇ, ನೀವು ಹದಿನೈದು ದಿನದೊಳಗೆ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಮೂಲಕ ಮನವಿ ಮಾಡ್ತಾ ಇದ್ದೀನಿ ಬಂಧುಗಳೇ. ಜೈ ಭೀಮ್, ಜೈ ಅಂಬೇಡ್ಕರ್.
ಈ ದೇಶಕ್ಕೆ ಸಂವಿಧಾನ ಬಾಬಾ ಸಾಹೇಬರು ಇಟ್ಟಿದ್ದೇ ನಮಗೆ ಒಂದು ಶಕ್ತಿ. ಅವರೇ ನಮ್ಮ ದೇವರು. ಆಮೇಲೆ ಸಂವಿಧಾನನೇ ನಮ್ಮ ಗ್ರಂಥ.
ಅವರೇ ಸುಮ್ಮನೆ ಬೇಡ, ದಯವಿಟ್ಟು. ಮೇಡಮ್ ಅವ್ರು ಬಿಡ್ರಿ.
ಬರ್ಲಿ ಬಿಡ್ರಿ ಮತ್ತೆ. ಅಯ್ಯೋ, ಯಾಕೆ ಮಾತಾಡೋಣ? ಇಲ್ಲ ಇಲ್ಲ ಇಲ್ಲೇ ಕೈ ತರ್ಸ್ಬಿಟ್ಟು
ಡಿ ಸಿ ಅವರೇ ಬರ್ಬೇಕು.
ಡಿ ಸಿ ಮೇಡಮ್ ಬರ್ಲಿ.
ಡಿ ಸಿ ಅವರೇ ಬರ್ಲಿ ಬಿಡು, ಮೇಡಮೇ ಬರ್ಲಿ. ಏ
ಬರಕತ್ತ ಇಲ್ಲೇ ತಮಟೆ ತರ್ಸು.
ಎಲ್ಲ ಟಮಟೆ.
ಎಂತ ಲುಚ್ಚ ಇರ್ಬೇಕು ಲೆಕ್ಕ ಹಾಕೊಂಡ್ರೆ ಅವನು. ಆ ಇವತ್ತು ಒಬ್ಬ ಸಂವಿಧಾನದ ಬಗ್ಗೆ ಮಾತಾಡಕ್ಕೆ ಹೋಗ್ಯಾನೆ ಈ ಸಂವಿಧಾನವನ್ನು ಬೇಡ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಿರೋದು. ನಾವು ಇವತ್ತು ಒಂದೇ ಮಾತು ಹೇಳ್ತಿರೋದು, ನಮಗೆ ಗ್ರಂಥನೇ ನಮ್ಮ ಸಂವಿಧಾನವೇ ನಮಗೆ ಗ್ರಂಥ. ಯಾವ ದೇವರನ್ನು ಸಹ ನಮ್ಮನ್ನು ದೇವಸ್ಥಾನಗಳಲ್ಲಿ ಕಲ್ಲು ದೇವರುಗಳು ನಮ್ಮನ್ನು ಒಳಗಡೆ ಕರೆದಿ ನಮ್ಮನ್ನು ಊಟ ಹಾಕಿಲ್ಲ. ದೇವಸ್ಥಾನದಿಂದ ಆಚೆ, ಊರಿಂದ ಆಚೆ, ಒಳಗೇರಿಂದ ಆಚೆ ಜಮೀನಿಲ್ಲ, ವಾಸ ಸ್ಥಳಗಳಿಲ್ಲ, ಸರಿಯಾದ ಇದಿಲ್ಲ, ಒಂದೊಂದು ಮುಚ್ಚಕ್ಕೂ ಒಂದೊಂದು ಮಶಾಣನೂ ಸಹ ಇಲ್ಲ. ಅದನ್ನ ಕೊಟ್ಟಕ್ಕೆ ನಾವು ಪ್ರಭಾವ ಕೇಳ್ತೀವಿ ಅಂದ್ರೆ ಯಾವ ದೇವರನ್ನು ನಮ್ಮ ಬಂದು ಕೈ ಮುಗಿದ್ರೆ ಯಾವ್ದನ್ನು ಹೂವು ಹಾಕ್ಬಿಟ್ಟು ಆಗಿರ್ದೆ ಹೊಡೆದ್ರೆ ನಮ್ಗೆ ಯಾವ್ದನ್ನು ಕೊಟ್ಟಿಲ್ಲ. ನಮಗೆ ಕೊಟ್ಟಿರೋದು ಒಂದೇ ಬಾಬಾ ಸಾಹೇಬರ ಸಂವಿಧಾನ. ಅದರಿಂದಲೇ ನಾವು ಅದೇ ಒಂದು ಪವರು, ಆ ಸಂವಿಧಾನದಿಂದಲೇ ಇವತ್ತು ಓಡಾಡ್ತಿದ್ದೀವಿ ಅಂದ್ರೆ ಇವತ್ತು ಸಂವಿಧಾನನೇ ಕಾರಣ. ಅದೇ ದೇವ್ರ ಮುಂದೆ ದೇವ್ರ ಗುಡಿಗೆ ಹೋದ್ರೆ ಆಚೆ ಕೊಂಡ್ರು ಸರ್, ದೂರ ನಿಂತ್ಕೊಂತಾರೆ ಈಗಲೂ. ಅದಕ್ಕೆ ನಮಗೆ ಶಕ್ತಿನೇ ಬಾಬಾ ಸಾಹೇಬರು, ನಮ್ಮ ದೇವರೇ ಬಾಬಾ ಸಾಹೇಬರು, ನಮ್ಮ ಗ್ರಂಥನೇ ಸಂವಿಧಾನ ಅನ್ನೋಕ್ಕೆ ನಮ್ಮ ಭೀಮಾರ್ಮಿ ಸಂಘಟನೆಯಿಂದ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಜೈ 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 ಭೀಮ್, ಜೈ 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 ಭೀಮ್.
ಈ ಅಮಿತ್ ಶಾ ಅಂತಕ್ಕಂಥ ಒಬ್ಬ ಕ್ರಿಮಿ ಸಂವಿಧಾನ ಶಿಲ್ಪಿ ಪರಮ ಪೂಜ್ಯರು ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಪವಿತ್ರವಾದ ಸಂವಿಧಾನದ ಬಗ್ಗೆ ತಿಳುವಳಿಕೆ ಇಲ್ಲದೆ ಅವರೇ ಅವರ ಸಂವಿಧಾನದ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥ ವಿಧಾನಸಭೆ ಪಾರ್ಲಿಮೆಂಟ್ ಅಲ್ಲಿ ಕೂತ್ಕೊಂಡು ಮಾತಾಡ್ಬೇಕಾದ್ರೆ, ಭಾಷಣ ಮಾಡ್ಬೇಕಾದ್ರೆ ಹಗುರವಾಗಿ ನಡೆಯನ್ನ ತೋರ್ಸೋದ್ರಲ್ಲಿ ಎರಡು ಮಾತಿಲ್ಲ. ಇವ ಒಂದು ಸಣ್ಣ ಇರುವೆಯಿಂದ ಹಿಡ್ಕೊಂಡು ಅತಿ ದೊಡ್ಡ ಪ್ರಾಣಿಗಳಿಗೂ ಸಮಾನ ಬದುಕಬೇಕು, ಮನುಷ್ಯ ಕೆಲಸ ಮಾಡಬೇಕು ಅಂತಕ್ಕಂಥ ಸಂವಿಧಾನದಲ್ಲಿ ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ ಬಗ್ಗೆ ಇದರಿಗೆ ಜ್ಞಾನನೇ ಇಲ್ಲ. ಇಡೀ ವರ್ಲ್ಡ್, ಲ್ಯಾಂಡ್ ಆಫ್ ವರ್ಲ್ಡ್ ಅಂತಕ್ಕಂಥ ಇಡೀ ಪ್ರಪಂಚ ವಿಶ್ವ ಅವರಿಗೆ ಬಿರುದನ್ನ ಕೊಟ್ರೆ, ಇವು ನಾವು ಲೋಫರ್ ಅಮಿತ್ ಶಾ. ಮುಂದಕ್ಕೆ ನೀವು ಅರ್ಥ ಮಾಡ್ಕೊಳ್ಳಿ, ಶಾ ಮುಂದಿನ ಪದ ನೀವು ಹಾಕೊಳ್ಳಿ. ಇಂಥ ಇಂಥ ಒಬ್ಬ ಹುಳ ಬ್ಯಾಡ್ ಎಲಿಮೆಂಟು ಅವ್ರ ಬಗ್ಗೆ ಹಗುರ ಮಾತಾಡ್ತಾನೆ. ಯಾವುದೇ ಕಾರಣಕ್ಕೂ ಅವನ ಪ್ರಾಥಮಿಕ ಪಾರ್ಲಿಮೆಂಟ್ ಮೆಂಬರ್ಶಿಪ್ ಅನ್ನ ಉಳಿಸಬಾರ್ದು ಮತ್ತು ಅವನು ಕೇಂದ್ರ ಗೃಹ ಮಂತ್ರಿ ಆಗಲಿಕ್ಕೆ ನಾನು ಹಾಕಿದ್ದಾನೆ ಈ ಬೋಳಿ ಮಗ. ಇವನ್ನ ಈ ಕೂಡಲೇ ಮಾನ್ಯ ಗಣನತ ರಾಷ್ಟ್ರಪತಿಗಳು ವಜಾ ಮಾಡಬೇಕು. ಆ ಹುದ್ದೆಯಿಂದ ಅವನು ವಜಾ ಮಾಡಿ ಅವನು ಅವನು ಅವನ ಮೇಲೆ ಎಲ್ಲಾ ರೀತಿಯ ಕ್ರಮಗಳನ್ನು ತರಿಸಿ ತನಿಖೆಗೆ ಒಳಪಡಿಸಿ ಅವನ ಗೃಹ ಬಂಧನ ಇಡಬೇಕು ಮತ್ತೆ ಮುಂದುವರೆದ ಭಾಗವಾಗಿ ಅವನ್ನ ಗಡೀಪಾರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ All India B S P ಜಿಲ್ಲಾಧ್ಯಕ್ಷ ನಾನು ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಅಮಿತ್
ಏಳ್ ಜನ್ಮ ಸ್ವರ್ಗಕ್ಕೆ ಹೋಗೋಕ್ಕೆ ನೀನು ಇಲ್ಲೇ ಇಡೀ ದೇಶ ನರಕ ಮಾಡಿಕ್ಕಿದ್ಯಾ. ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ನಿನಗೆಲ್ಲ ಇದೆ ಸ್ವರ್ಗ. ನೀನು ನಾಲಾಯಕ್ ಸ್ವರ್ಗದ ಬಗ್ಗೆ ಹೇಳಕ್ಕೆ. ಅದಕ್ಕೆ ನಾನು ನನ್ನ ಅಭಿಪ್ರಾಯವನ್ನು ತಿಳಿಸ್ತೇನೆ. ನೀನು ಕೂತ್ಕೊಳ್ಳಕ್ಕೆ ನಾಲಾಯಕ್ ಇದೆಯಾ? ಕೂಡಲೇ ನೀನೊಬ್ಬ ತಡಿಪಾಡಾಗಿದ್ಯಾ. ನಿನ್ನ ಹಿಂದಳೆ ನೋಡಿದ್ರೆ ಎಷ್ಟೋ ಜನಗಳನ್ನ ಜೀವ ತಗೊಂಡಿದ್ಯಾ. ನೀನು ಆ ಸಂಸದ ಭವನದಲ್ಲಿ ಕೂತ್ಕೊಳ್ಳಕ್ಕೆ ನಾಲಾಯಕ್ಕು. ಇವತ್ತು ಇಡೀ ದೇಶದಲ್ಲಿ ಜಾತಿ ಜಾತಿಯಲ್ಲಿ ಬೀಜ ಹಾಕಿ ನೀನು ಇವತ್ತು ಎಲ್ಲರ ಮನ್ಸಲ್ಲಿ ನೀನು ವಿಷ ಬೀಜ ಹಾಕ್ತಿದ್ಯಾ. ಈ ಜನ ಜನಕ್ಕೆ ಒಡ್ಸಿ ನೀನು ಕೊಲೆ ಮಾಡಿಸ್ತಿದ್ಯಾ. ನೀನೊಬ್ಬ ಫೋರ್ ಟ್ವೆಂಟಿ, ನೀನೊಬ್ಬ ತಡಿಪಾರು. ಬಾಬಾ ಸಾಹೇಬ್ರ ಹೆಸರು ಕೊಡಕ್ಕೆ ನೀನು ನಾಲಾಯಕ್ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಜೈ ಭೀಮ್.